ನಮಸ್ತೆ friends, Farm Experience with Praveen YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಕೃಷಿಯಲ್ಲಿ ನಾವು ದಿನಂಪ್ರತಿ ಹೊಸ ಹೊಸ ಕೆಲಸಗಳನ್ನು ಕಲಿತಾ ಇರ್ತೇವೆ. ಕೆಲವು ಕೆಲಸಗಳನ್ನು ನಾವು ನಾವೇ ಸ್ವತಃ ಕೆಲಸ ಮಾಡ್ತಾ ಇರುವಾಗ ಎಂತಾರು ಒಂದು ಹೊಸ ಐಡಿಯಾ ಬರ್ತದೆ ಮನಸ್ಸಿಗೆ, ಅದರಿಂದ ಕಲಿತೇವೆ, ಇಂಪ್ರೂವ್ ಮಾಡ್ತಾ ಮಾಡ್ತಾ ಸ್ಕಿಲ್ ಸೆಟ್ನ. ಇನ್ನೂ ಕೆಲವು ಕೆಲಸಗಳನ್ನು ಪ್ರಗತಿಪರ ಕೃಷಿಕರು, ಹಿರಿಯ ಅನುಭವಿ ಕೃಷಿಕರು ಅವರ ತೋಟಕ್ಕೆ ಹೋಗಿ ಅಲ್ಲಿ ಅವರಿಂದ ಅವರು ಮಾಡುವ ಕೆಲಸವನ್ನು ನೋಡಿ ಮತ್ತೆ ನಾವು ಸ್ವತಃ ಮಾಡಿ ಕಲಿಯುವ ಕೆಲಸಗಳು ಇರ್ತವೆ. ಈ ಎಪಿಸೋಡಿನಲ್ಲಿ ನಾನು ಅನುಭವಿ ಹಿರಿಯ ಕೃಷಿಕರು ಹಾಗೂ ಪ್ರಗತಿಪರ ಕೃಷಿಕರಿಂದ ಕಲಿತಂತಹ ಒಂದೆರಡು ಕೆಲಸಗಳನ್ನು ನಾನು ನಿಮ್ಮ ಮುಂದೆ ಹಂಚಲು ಬಯಸುತ್ತೇನೆ. ಫ್ರೆಂಡ್ಸ್, ಕಾಳುಮೆಣಸು ಬಳ್ಳಿಗಳು ಹಬ್ಬಿರ್ತದೆ, ಕೆಳಗಡೆ ರನ್ನರ್ಸ್ಗಳು ಮಳೆಗಾಲ ಶುರುವಾಗಿ ಈಗ ಆಲ್ಮೋಸ್ಟ್ ನಮಗೆ ಮಳೆ ಮುಗಿತಾ ಬರುವ ಸಮಯ ಅಥವಾ ಮಧ್ಯಭಾಗದ ಮಳೆಯ ಸಮಯ. ಈಗ ಕೆಳಗಡೆಯಿಂದ ರನ್ನರ್ಸ್ ಹಬ್ತಾ ಇರ್ತದೆ ಹಳೆ ಬಳ್ಳಿಗಳಿಂದ. ಈ ಥರ ಹಬ್ಬಿದ ರನ್ನರ್ಸ್ಗಳನ್ನು ನಾವು ಹೀಗೆ ಬಿಟ್ಟರೆ ಇದರಿಂದಾಗಿ ನಮಗೆ ರೋಗ ಬರುವ ಲಕ್ಷಣಗಳಿವೆ. ಈ ಥರ ಹಬ್ ಕೆಳಗಡೆ ಹಬ್ಬಿದ ಬಳ್ಳಿಗಳನ್ನು ಹೀಗೆ ಬಿಟ್ಟರೆ ಇಲ್ಲಿ ಬೇರು ಬರ್ತದೆ, ಮತ್ತು ಅದಕ್ಕೆ ಗಾಯ ಆದರೆ, ಫಿಸಿಕಲ್ ಡ್ಯಾಮೇಜ್ ಆಗಲಿ, ನಾವು ಓಡಾಡುವಾಗ ಬ್ರಷ್ ಕಟ್ಟರ್ ಹಾಕುವಾಗ ಎಂಥಾರು ಗಾಯ ಆದರೆ ಆ ಗಾಯ ಆದ ಪಾರ್ಟಿಂದ ನಮಗೆ ಫಂಗಸ್ ಎಂಟ್ರಿ ಆಗಿ ಇಡೀ ಬಳ್ಳಿ ಸಾಯುವ ಚಾನ್ಸಸ್ ಇರ್ತದೆ. ಈ ರನ್ನರನ್ನು ನಾವು ಹೀಗೆ ನೆಲದಲ್ಲಿ ಹಬ್ಬಲಿಕ್ಕೆ ಬಿಡಬಾರ್ದು, ಒಂದ ಕಟ್ ಮಾಡಿ ತೆಗಿಬೇಕು, ಇಲ್ಲದಿದ್ದರೆ ನಾವು ಇದನ್ನ ಮೇಲೆ ಕಟ್ಟಬೇಕು. ಮುಂಚೆ ಎಲ್ಲ ಕೃಷಿಕರು ನಮ್ಮೂರಲ್ಲಿ ಈ ಥರ ರನ್ನರ್ಗಳನ್ನು ಕಟ್ ಮಾಡಿ ತೆಗಿತಾ ಇದ್ರು. ಬಟ್ ಇತ್ತೀಚೆಗೆ ಇದರಿಂದಲೂ ನಮಗೆ ಫಸಲು ತೆಗಿಬಹುದು ಅಂತ ತಿಳಿದು ಇದನ್ನು ಎತ್ತಿ ಮೇಲೆ ಕಟ್ಟಲಿಕ್ಕೆ ಶುರು ಮಾಡಿದ್ದೇವೆ ನಾವೀಗ. ಈಗ ಇದನ್ನು ಎತ್ತಿ ಕಟ್ಟುವ ಒಂದು ಹೊಸ ವಿಧಾನವನ್ನು ನನ್ನ ಕೃಷಿ ಗುರುಗಳಲ್ಲಿ ಒಬ್ಬರಾದ ಶ್ರೀಯುತ ಅರವಿಂದ ಮುಳ್ಳಂಕೋಚಿ ಇವರಿಂದ ನಾನು ಕಲ್ತಿದ್ದೆ. ಅವರ ತೋಟಕ್ಕೆ ಹೋದಾಗ ಆಡಿ ತೋರಿಸಿದ್ರು. ಅಷ್ಟೇ ಅಲ್ಲದೆ ಅವರು ನನ್ನ ತೋಟಕ್ಕೂ ವಿಸಿಟ್ ಮಾಡಿದ್ದಾಗ ಅವರು ನನಗೆ ಹೇಗೆ ಮಾಡಿದಾನ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ತಿದ್ದಿ ಹೋಗಿದ್ರು ಅವರು. ಸೊ ಶ್ರೀಯುತ ಅಲ ಅರವಿಂದ ಮುಳ್ಳಂಕೋಚಿ ಅವರು ಕಲಿಸಿಕೊಟ್ಟ ಒಂದು ವಿಧಾನವನ್ನು ನಾನು ನಿಮಗೆ ಇವತ್ತು ಹಂಚಿಕೊಳ್ತಾ ಇದ್ದೇನೆ. ಈ ಥರ ರನ್ನರ್ಗಳಿರ್ತದಲ್ಲ ಫ್ರೆಂಡ್ಸ್, ಇದನ್ನು ಎತ್ತಿ ಹೀಗೆ ಸ್ಟ್ರೈಟ್ ಮಾ ಫೋರ್ಸ್ ಮಾಡಿ ಸ್ಟ್ರೈಟ್ ಮಾಡಲಿಕ್ಕೆ ಹೋದರೆ ಈ ಭಾಗದಲ್ಲಿ ಕಟ್ ಆಗ್ತದೆ. ಈ ಕಟ್ ಆಗದ ಹಾಗೆ ಈ ಭಾಗದಲ್ಲಿ ಹೇಗೆ ಇದನ್ನ ನಾವು ಕಟ್ಟಬಹುದು ಅನ್ನೋ ವಿಧಾನವನ್ನು ನಾವು ತಿಳಿದುಕೊಳ್ಳುವ. ಈ ಎರಡು ಗಂಟೆ ಇರ್ತದಲ್ಲ, ಈ ಎರಡು ಗಂಟಿನ ಮಧ್ಯ ಹೀಗೆ ಬೆರಳು ಹಿಡಿಬೇಕು. ಬೆರಳು ಹಿಡಿದು ಇದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಬೇಕು ಹೀಗೆ ಒಂದು ರೌಂಡು. ಈ ಥರ ಟ್ವಿಸ್ಟ್ ಮಾಡಿದಾಗ ಅಲ್ಲಿ ಗಾಯ ಆಗ್ತದೆ, ಅದಕ್ಕೆ ಅದು ಸಡಿಲಾಗ್ತದೆ ಆ ಜಾಗ. ನೋಡಿ, ಟ್ವಿಸ್ಟ್ ಮಾಡಿದ್ದೆ. ಈ ಥರ ಟ್ವಿಸ್ಟ್ ಮಾಡಿದಾಗ ಅಲ್ಲಿ ಗಾಯ ಆಗ್ತದೆ. ಗಾಯ ಆಯಿತು, ಬಳ್ಳಿಗೆ ಏಟಾಯಿತು, ಸಾಯ್ತದೆ, ಬೆಳವಣಿಗೆ ಸರಿ ಬರಲಿಕ್ಕಿಲ್ಲ, ಆ ಥರ ಎಂತ ಇಲ್ಲ. ಈ ಥರ ಟ್ವಿಸ್ಟ್ ಮಾಡಿ ಆದಮೇಲೆ ನೋಡಿ ನಮಗೆ ಬೇಕಾದ ಕಡೆಗೆ ಅದು ಬೆಂಡ್ ಆಗ್ತದೆ. ಬೆಂಡ್ ಆದ ನಂತರ ನಾವು ಇದನ್ನು ತುಂಬ ಚಿಕ್ಕದಾಗಿದ್ದರೆ ಇಲ್ಲಿಗೆ ಕಟ್ಬೋದು. ತುಂಬ ಉದ್ದದ ರನ್ನರ್ ಬಂದಿದ್ದರೆ ಅದನ್ನ ಸಣ್ಣಕ್ಕೆ ರೌಂಡ್ ಮಾಡಬೇಕು. ಹೀಗೆ ರೌಂಡ್ ಮಾಡಿ ಕಟ್ಟಿದರೆ ಉತ್ತಮ.
ನೋಡಿ, ಈಗ ಇಲ್ಲಿ ಟ್ವಿಸ್ಟ್ ಮಾಡಿ ಕಟ್ಟಿದ್ದೆ, ಇಲ್ಲಿ ಸ್ವಲ್ಪ ಬಳ್ಳಿಗೆ ಗಾಯ ಆಯಿತು. ಈ ಥರ ಗಾಯ ಆದರೆ ಇದರಿಂದ ನಮಗೆ ಎಂಥ ತೊಂದರೆಯೂ ಬರೋದಿಲ್ಲ. ಈಗ ಹೀಗೆ ಬಂದು ಇದನ್ನ ಟ್ವಿಸ್ಟ್ ಮಾಡಿ ಕಟ್ಟಿದ್ನಲ್ಲ, ಬೆಳ ಅದು ನಿಧಾನಕ್ಕೆ ಆ ಗಾಯ ಪಾರ್ಟ್ ಕ್ಯೂರ್ ಆಗಿ ಅಲ್ಲಿಯೇ ಚೆನ್ನಾಗಿ ಬೆಳವಣಿಗೆ ಬರ್ತದೆ. ಈ ಥರ ಗಾಯ ಆದ ಕಾರಣದಿಂದಲೇ ಬೇರುಗಳು ಚೆನ್ನಾಗಿ ಬಂದು ಇಲ್ಲಿ ಈ ಶೂಟು ತುಂಬ ಚೆನ್ನಾಗಿ ಮೇಲೆ ಹೋಗ್ತದೆ. ಇದನ್ನು ಆದಷ್ಟು ಸ್ಟ್ರೈಟ್ ಕಟ್ಟುವ ಬದಲು ನಾವು ಈ ಥರ ಮರಕ್ಕೆ ಅಂಟಿ, ಬೇರು ಅಂಟಿ ನಿಲ್ಲುವ ಹಾಗೆ ಟ್ವಿಸ್ಟ್ ಮಾಡಿ ಕಟ್ಟಬೇಕಾಗ್ತದೆ. ಇದು ನಾನೀಗ ಕಟ್ಟಿದ್ದು ಸರಿಯಾಗಲಿಲ್ಲ. ಮರಕ್ಕೆ ಈ ಥರ ಬೇರುಗಳು ಅಂಟಿ ನಿಲ್ಲಬೇಕು, ಪ್ರತಿ ಗಂಟುಗಳು ಅಂಟಿ ನಿಲ್ಲುವ ಹಾಗೆ ಇದನ್ನು ಕಟ್ಟಿ ಈ ಥರ ಬಲಗಡೆಯಿಂದ ತಗೊಂಡು ಕಟ್ಟಬೇಕು. ಈಗ ಇನ್ನೊಂದು ರನ್ನರನ್ನು ಹೇಗೆ ಕಟ್ಟುವುದು ಅಂತ ನೋಡುವ. ನೋಡಿ, ಈ ಎರಡು ಗಂಟಿನ ಮಧ್ಯ ಹಿಡೀತು ಎರಡು ಕೈಯಲ್ಲಿ, ಒಂದು ಟ್ವಿಸ್ಟ್ ಕೊಡ್ತು ಅಲ್ಲಿಗೆ, ಬೆಂಡಾಯ್ತು ಅಲ್ಲಿಗೆ. ಅದನ್ನು ನಿಧಾನಕ್ಕೆ ಹೀಗೆ ತಗೊಂಡು ನೋಡಿ, ಬೇರುಗಳು ಮರಕ್ಕೆ ಅಂಟಿ ನಿಲ್ಲುವ ಹಾಗೆ ಟರ್ನ್ ಮಾಡಬೇಕು, ಗಂಟುಗಳು ಮರಕ್ಕೆ ಅಂಟಿರಬೇಕು. ಈ ಥರ ಟ್ವಿಸ್ಟ್ ಮಾಡ್ತು ನಂತರ ದಾರ ತಗೊಂಡು ಆ ಜಾಗಕ್ಕೆ ಕಟ್ಟಿತು. ನೋಡಿ, ಇಲ್ಲಿ ಕೆಳಗೆ ಹಬ್ಬಿದ ರನ್ನರ್ ಶೂಟನ್ನು ಎರಡು ಬೆರಳಿಂದ ಹಿಡಿದು ಇಲ್ಲಿ ಟ್ವಿಸ್ಟ್ ಮಾಡಿದ್ದೆ. ಇಲ್ಲಿ ಒಂದು ಹಾಗಿತ್ತು, ಇಲ್ಲಿ ನೋಡಿ ಟ್ವಿಸ್ಟ್ ಮಾಡಿದ್ದೆ. ಇದು ಹೀಗೆ ನೀಟಾಗಿ ಬೆಂಡಾಗಿ ಬಂದಿದೆ. ಇಲ್ಲಿ ಸಿವಿಯರ್ ಟ್ವಿಸ್ಟ್ ಆಗಿದೆ. ಇಷ್ಟು ಟ್ವಿಸ್ಟ್ ಆದಮೇಲೆ ಅದನ್ನ ಬಲಗಡೆಗೆ ಟರ್ನ್ ಮಾಡಿ ಸಾಧ್ಯವಾದಷ್ಟು ಪ್ರತಿ ಗಂಟುಗಳು ಮರಕ್ಕೆ ಟಚ್ ಆಗುವ ಹಾಗೆ, ಪ್ರತಿ ಗಂಟುಗಳು ಮರಕ್ಕೆ ಟಚ್ ಆಗುವ ಹಾಗೆ ಅದನ್ನು ಇಟ್ಟು ನಾವು ದಾರದಿಂದ ಕಟ್ಟಬೇಕು. ಈ ಥರ ಪ್ರತಿ ಗಂಟು ಮರಕ್ಕೆ ಟಚ್ ಆಗೋದ್ರಿಂದ ಎಂಥ ಅಡ್ವಾಂಟೇಜ್ ಆಗ್ತದೆ ಅಂದರೆ, ಆದಷ್ಟು ಬೇಗ ಈ ರನ್ನರ್ ಶೂಟು ಟಾಪ್ ಶೂಟಾಗಿ ಕನ್ವರ್ಟ್ ಆಗ್ತದೆ. ಅದನ್ನು ಬಲಗಡೆಯಿಂದಲೇ ತಗೋಬೇಕು. ಇದನ್ನು ಕೂಡ ನಾನು ಕಲ್ತದ್ದು ಶ್ರೀಯುತ ಅವಿನಾಶ್ ಮಳಿ ಅನ್ನುವರು ಈ ವಿಷಯವನ್ನು ನನಗೆ ಸದ್ಯ ಈಗ ಕಲಿಸಿಕೊಟ್ಟದ್ದು. ಟಚ್ ಆಗಿ ಬಲಗಡೆಯಿಂದ ನಾವು ಟರ್ನ್ ಮಾಡಿ ಇಲ್ಲಿ ತುದಿ ಚೂಟಬೇಕು. ತುದಿ ಚೂಟಿ ಆದ ನಂತರ ಅವು ಕವಲೊಡಿತಾ ಬರ್ತದೆ. ತುದಿ ಚೂಟುವಾಗಲೂ ಅಷ್ಟೇ, ಇಲ್ಲಿ ಚೂಟುವುದಲ್ಲ, ಮೊದಲ ಗಂಟಿನ ಹತ್ತಿರವೇ ಚೂಟಬೇಕು. ಈ ಥರ ಚೂಟಿ ಆದ ನಂತರ ಇದು ಟಾಪ್ ಶೂಟಾಗಿ ನಿಧಾನಕ್ಕೆ ಕನ್ವರ್ಟ್ ಆಗ್ತದೆ. ಇದು ಗ ಇಲ್ಲಿ ಕಟ್ಟುವಾಗಲೂ ಈ ಗಂಟು ಈ ಮರಕ್ಕೆ ಟಚ್ ಆಗಿಲ್ಲ ಅಂದರೆ ಮತ್ತೆ ಇದು ರನ್ನರ್ ಆಗಿಯೇ ಮುಂದೆ ಹೋಗ್ತದೆ ಅಷ್ಟೇ ಹೊರತು ಕವಲೊಡೆದು ಟಾಪ್ ಶೂಟಾಗಿ ಕನ್ವರ್ಟ್ ಆಗೋದಿಲ್ಲ. ಹೀಗೆ ಟಚ್ ಆಗಿರಬೇಕು ಪ್ರತಿ ಗಂಟು ಕೂಡ.
ಫ್ರೆಂಡ್ಸ್, ನೋಡಿದ್ರಲ್ವಾ ರನ್ನರ್ ಶೂಟನ್ನು ನಾವು ಹೇಗೆ ಕಟ್ಟಬಹುದು ಅನ್ನೋದು. ಇನ್ನೊಂದು, ಕಂಬಕ್ಕೆ ಆಗಲಿ, ಅಡಿಕೆ ಮರಕ್ಕೆ ಆಗಲಿ, ಪಿ ವಿ ಸಿ ಪೈಪಿಗೆ ಆಗಲಿ ನಾವು ದಾರ ಕಟ್ಟುವ ಒಂದು ವಿಧಾನ ನನಗೆ ಶ್ರೀಯುತ ಕತ್ರಿಬೈಲು ವೆಂಕಟೇಶ್ವರ ಶರ್ಮಾ, ಹಿರಿಯ ಅನುಭವಿ ಕೃಷಿಕರು, ಸಹೃದಯಿ ಕೃಷಿಕರು, ನಾನು ಅವರ ತೋಟಕ್ಕೆ ಹೋಗಿದ್ದಾಗ ಕಲಿಸಿಕೊಟ್ಟಿದ್ರು. ಪ್ಲಸ್ ಅವರು ಇಲ್ಲಿಗೆ ಬಂದಾಗಲೂ ಕೂಡ ಅವ್ರಿಗೆ ಪ್ರಾಕ್ಟಿಕಲಿ ನನಗೆ ಹೇಗೆ ಮಾಡಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ರು. ಅದನ್ನು ಪ್ರಾಕ್ಟೀಸ್ ಮಾಡು, ನಿಮಗೆ ಗೊತ್ತಾಗ್ತದೆ ಅದರಿಂದ ಆಗುವ ಉಪಯೋಗ ಅಂದಿದ್ರು. ಸೊ ಅದನ್ನ ನಾನು ಪ್ರಾಕ್ಟೀಸ್ ಮಾಡಿದ್ದೆ. ಆ ಒಂದು ಹೊಸ ಐಡಿಯಾವನ್ನು ನಾನು ನಿಮಗೆ ತೋರಿಸಿಕೊಡ್ತೇನೆ, ಬನ್ನಿ. ಸಾಧಾರಣವಾಗಿ ಅಡಿಕೆ ಮರ ಆಗಿರ್ಬೋದು, ಕಂಬ ಆಗಿರಬಹುದು, ಅಥವಾ ಪಿ ವಿ ಸಿ ಪೈಪ್ ಆಗಿರ್ಬೋದು, ನಾವು ಕೆಳಗಡೆಗೆ ಯಾವುದರಿಂದ ಈ ಪ್ಲಾಸ್ಟಿಕ್ಕಿಂದ ಕಟ್ಬೋದು ಅಥವಾ ಈ ತರಹ ಟೆಕ್ಸ್ಟೈಲ್ ರೋಪ್ಗಳು ಸಿಗ್ತದೆ, ಇದರಿಂದಲೂ ಕಟ್ಬೋದು. ಯಾವುದರಿಂದ ಬೇಕಿದ್ರೂ ನಾವು ಕಟ್ಟಿರ್ತೇವೆ. ರಬ್ಬರ್ ಟ್ಯೂಬ್ ಆಗಿರಬಹುದು. ಎಂತಾಗ್ತದೆ, ನಾವು ಇಲ್ಲಿ ಕಟ್ಟುವಾಗ ಸ್ವಲ್ಪ ಟೈಟಾಗಿ ಕಟ್ಟಿರ್ತೇವೆ ಅಂತ ಇಟ್ಕೊಳ್ಳಿ. ಅಡಿಕೆ ಮರದಿಂದ ಜಾಸ್ತಿ ಬೆಳವಣಿಗೆ ಕಂಬ ಅಥವಾ ಪಿ ವಿ ಸಿ ಪೈಪಲ್ಲಿ ಬರ್ತದೆ. ಸಾಧಾರಣ ಒಂದು ವರ್ಷದಲ್ಲೇ ಈ ಗಿಡ ತೋರಾಗ್ತಾ ಹೋಗ್ತದೆ. ನಾವು ತುಂಬ ಟೈಟ್ ಕಟ್ಟಿ ತುಂಬ ಒಳ್ಳೆಯ ಕ್ವಾಲಿಟಿಯ ದಾರ ಕಟ್ಟಿದ್ರೆ, ಈ ಪ್ಲಾಸ್ಟಿಕ್ ದಾರಗಳು ಸಾಧಾರಣ ಲೋ ಕ್ವಾಲಿಟಿ ತಗೊಂಡ್ರೆ ತುಂಬ ಉತ್ತಮ. ಯಾಕಂದ್ರೆ ಒಂದು ವರ್ಷದಲ್ಲಿ ಅದು ಪುಡಿಯಾಗಿ ಹೋಗ್ತದೆ, ಡಿಗ್ರೇಡ್ ಆಗಿ ಹೋಗ್ತದೆ. ಅಥವಾ ಒಳ್ಳೆಯ ಕ್ವಾಲಿಟಿ ಪ್ಲಾಸ್ಟಿಕ್ ದಾರವನ್ನು ನಾವು ಇಲ್ಲಿ ಕಟ್ಟಿದ್ರೆ ಅಂತ ಆಗ್ತದೆ, ಟೈಟ್ ಕಟ್ಟಿ ಇದು ತೋರಾಗ್ತಾ ಹೋಗುವಾಗ ಜಾಗ ಸಾಕಾಗುವುದಿಲ್ಲ. ಜಾಗ ಸಾಕಾಗದೇ ಇದ್ದಾಗ ಅಲ್ಲಿ ಗರ್ಡ್ಲಿಂಗ್ ಆಗ್ತದೆ. ಗರ್ಡ್ಲಿಂಗ್ ಅಂದ್ರೆ ಎಂತ ಆಗ್ತದೆ, ಈ ಪ್ಲಾಸ್ಟಿಕ್ ದಾರ ಈ ಗಿಡದ ದೇಹದ ಒಳಗಡೆ ಹೋಗಿ ಸೇರಿಕೊಳ್ತದೆ. ಆವಾಗ ಅಲ್ಲಿ ಅದರ ಊಟ, ನ್ಯೂಟ್ರಿಷನ್ ಅಥವಾ ರಕ್ತ ಸಂಚಾರಕ್ಕೆ ತೊಂದರೆ ಆಗ್ತದೆ. ಸೊ ಇದನ್ನು ಅವಾಯ್ಡ್ ಮಾಡಲಿಕ್ಕೆ ಒಂದು ಹೊಸ ವಿಧಾನ ಇದೆ ದಾರ ಕಟ್ಟುವ ಮೆಥಡಲ್ಲಿ. ನಾನು ಮೊದಲಿಲ್ಲಿ ಕೈಯಲ್ಲಿ ಮಾಡಿ ತೋರಿಸ್ತೇನೆ. ಉರುಳು ಹಾಕುವ ರೀತಿ ಸಿಂಪಲ್. ದಾರವನ್ನು ಹೀಗೆ ತ ಕಂ ಮರಕ್ಕೆ ಹೀಗೆ ಹಾಕಿತ್ತು, ಕಂಬಕ್ಕೆ. ನಂತರ ನೋಡಿ ಇದು ಫ್ರೀ ಆಗಿರ್ತದೆ. ಇದನ್ನ ಈ ಸೈಡನ್ನ ಟೈಟ್ ಮಾಡ್ತು ನೋಡಿ ಹೀಗೆ. ಈಗ ಎಂತ ಆಗ್ತದೆ ನೋಡಿ, ಬೇಕಾದಾಗ ಟೈಟು, ಬೇಕಾದಾಗ ಲೂಸ್, ಈ ಸೈಡ್ ಟೈಟು ಲೂಸ್, ಸೇಮ್ ಉರುಳು ಹಾಕಿದ ಹಾಗೆ. ಈ ಸಿಸ್ಟಮಲ್ಲಿ ನಾವು ಕಟ್ಬಹುದು. ಹೇಗೆ ಕಟ್ಬೋದು ಇಲ್ಲಿಂದ ತೋರಿಸ್ತೇನೆ ನೋಡಿ. ಇನ್ನೊಮ್ಮೆ ಕಂಬಕ್ಕೆ ಕಟ್ಟಿ ನೋಡಿ, ಹೀಗೆ ತಂತು, ಹೀಗೆ ತಗೊಳ್ತು, ಇದನ್ನು ಟೈಟ್ ಮಾಡ್ತು. ಇದನ್ನು ಮಾತ್ರ ನಾವು ಟೈಟ್ ಮಾಡಬೇಕು ಸ್ವಲ್ಪ. ಈ ಗಂಟನ್ನು, ಉರುಳು ಗಂಟನ್ನು ಟೈಟ್ ಮಾಡ್ತು. ಈಗ ನೋಡಿ, ಈ ಗಂಟತ್ರ ಇಲ್ಲಿ ಹಿಡೀತು, ಇದನ್ನ ಎಳಿತಾ ಬಂತು ನೋಡಿ. ಗಂಟಟ್ಟು ಹಿಡಿದು ಎಳ್ತಾ ಬಂದರೆ ಟೈಟ್ ಆಯಿತು, ಫಿಟ್ಟಾಗಿ ಕೂರ್ತಲ್ಲಿ. ನಾಡಿದ್ದು ಎಂತ ಆಗ್ತದೆ, ಈ ಬಳ್ಳಿ ತೋರಾದ ಹಾಗೆ ಪ್ರೆಷರಿಂದಾಗಿ ನ್ಯಾಚುರಲಿ ಇದು ಲೂಸ್ ಆಗ್ತಾ ಬರ್ತದೆ, ಫಿಟ್ಟಾಗಿ ನಿಲ್ತದೆ. ಟೈಟ್ ಆಗಬೇಕು ಅಂದರೆ ನಮಗೆ ಹೀಗೆ ಎಳೆದ್ರೆ ಆಯ್ತು. ಈ ಗಂಟು ಹತ್ರ ಹಿಡಿದು ನೋಡಿ ಫಿಟ್ಟಾಗಿ ನಿಂತಿದೆ. ಸುಮ್ಮನೆ ಎಳೆದ್ರೆ ಬರೋದಿಲ್ಲ, ಅದಕ್ಕೆ ಪ್ರೆಷರ್ ಬಿದ್ದಾಗ ನೋಡಿ ಲೂಸ್ ಆಗ್ತದೆ. ಟೈಟ್ ಮಾಡಬೇಕು ಅಂದರೆ ಇಲ್ಲಿ ಹೀಗೆ ಹಿಡಿಯಿತು, ಟೈಟ್ ಮಾಡ್ತು. ಸಾಧಾರಣ ಪಿ ವಿ ಸಿ ಪೈಪ್ ಮತ್ತು ಕಂಬಕ್ಕೆ ಈ ಥರ ಗಂಟುಗಳನ್ನು ಕೆಳಗಡೆ ಸಾಧಾರಣ ಒಂದು ಐದರಿಂದ ಆರು ಫೀಟ್ವರೆಗೆ ಈ ಥರ ಗಂಟುಗಳನ್ನು ಹಾಕಿದ್ರೆ ಅತಿ ಉತ್ತಮ ಮೊದಲ ವರ್ಷದಲ್ಲಿ. ನಂತರ ಒಮ್ಮೆ ಬಳ್ಳಿ ತೋರ ಆದಮೇಲೆ ಬೇಕಿದ್ರೆ ನಾವು ಮಾಮೂಲಿ ಈ ಥರ ಪ್ಲಾಸ್ಟಿಕ್ ದಾರದಲ್ಲಿ ಗಂಟು ಹಾಕ್ಬೋದು. ಮಾಮೂಲಿ ನಮಗೆ ಹೇಗೆ ಬೇಕು ಆ ಥರ ಗಂಟುಗಳನ್ನು ಇದರಲ್ಲಿ ಹಾಕ್ಬೋದು ತೋರ ಆದಮೇಲೆ. ಈಗಲೇ ಈ ಥರದನ್ನ ನಾವು ಹಾಕಿದ್ರೆ, ಮಾಮೂಲಿ ಗಂಟುಗಳನ್ನು ಇಲ್ಲಿ ಹಾಕಿದ್ರೆ ನಾನು ಆಗ ಹೇಳಿದಾಗೆ ಗರ್ಡ್ಲಿಂಗ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ನೋಡಿ, ಈ ಥರ ಗಂಟು ಹಾಕಿದಾಗ ಲೂಸ್ ಆಗುವ ಆಪ್ಷನ್ ಇರುವುದಿಲ್ಲ, ಅಲ್ಲಿ ಟೈಟಾಗಿ ಕೂತಿರ್ತದೆ ಅಲ್ಲಿ. ಇದರಲ್ಲಿ ಆದರೆ ನ್ಯಾಚುರಲಿ ಲೂಸ್ ಆಗ್ತದೆ ನೋಡಿ. ಇದನ್ನು ನನಗೆ ಶ್ರೀಯುತ ಕತ್ರಿಬೈಲು ವೆಂಕಟೇಶ್ವರ ಶರ್ಮಾ ಅವರವರು ತಿಳಿಸಿಕೊಟ್ಟದ್ದು. ಭಾರಿ ಸುಲಭ ಆಗ್ತದೆ ಇದು, ಭಾರಿ ಪ್ರಯೋಜನ ಆಗ್ತದೆ. ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಎಪಿಸೋಡಿನಲ್ಲಿ ಎರಡು ಹೊಸ ಅಂಶವನ್ನು, ಅನುಭವವನ್ನು ನಾನು ನಿಮ್ಮ ಜೊತೆ ಹಂಚಿಕೊಂಡೆ. ಕೃಷಿಯಲ್ಲಿ ನಾವು ಸ್ವತಃ ಮಾಡಿ ಕಲಿಯುವುದರ ಜೊತೆಗೆ ಹಿರಿಯ ಅನುಭವಿ ಕೃಷಿಕರು, ಪ್ರಗತಿಪರ ಕೃಷಿಕರಿಂದ ನೋಡಿ ತಿಳಿದು ಕಲಿಯುವುದು ಸುಮಾರು ವಿಷಯಗಳಿರ್ತವೆ. ಸೊ ಇಂತಹ ಹೊಸ ಹೊಸ ವಿಷಯಗಳನ್ನು ನಿಮ್ಮ ಮುಂದೆ ಮುಂದಿನ ಎಪಿಸೋಡ್ಗಳಲ್ಲಿ ಹಂಚಿಕೊಳ್ತಾ ಇರ್ತೇನೆ. ಅಲ್ಲಿಯವರೆಗೂ ಕಾಯಿರಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.